ಹಾ ಬನ್ನಿ ಸ್ನೇಹಿತರೆ, ಇಲ್ಲಿ ನೋಡಿ ಒಳ್ಳೆ ಮೇಕೆಗಳಿದೆ. ಸರ್ ನಮಸ್ಕಾರ.
ನಮಸ್ತೆ ಸರ್.
ಯಾವ ಇದು ಯಾವ ತಳಿ ಸರ್, ಎಲ್ಲಿಂದ ತಂದಿರೋದು ಸರ್ ಇದು?
ಸರ್ ಇದು ಬಂದು ಜಕ್ರಾಣ ಅಂತೇಳಿ ರಾಜಸ್ಥಾನ್ ತಳಿ ಇದು.
ಓಕೆ. ಹಾ ಹಾ.
ಇದು ನಾಟಿ ತಳಿನೇ. ಇದರ ವಿಶೇಷತೆ ಏನು ಅಂತಂದ್ರೆ ನಿಮಗೆ ಒಂದು ಒಂದು ಹೊತ್ತಿಗೆ ನಿಮಗೆ ಒಂದು ಲೀಟರ್ ಹಾಲು ಸಿಗುತ್ತೆ ಇದ್ರಲ್ಲಿ ಮರಿ ಕರ ಕುಡ್ದಾದ್ಮೇಲೆ.
ಓಕೆ. ಹಾ ಹಾ. ಓಕೆ
ನೀವಲ್ಲಿ ನೋಡ್ಬೋದು, ಅದರಲ್ಲಿ ಫಿಮೇಲ್ ಅಲ್ಲೇ ಮಲ್ಕೊಂಡಿದೆ.
ಓಕೆ
ಅದು ನೋಡಿ, ನಾವು ನಿನ್ನೆ ಇನ್ನೂ ಅದು ಒಂದೂವರೆ ಲೀಟರ್ ಅದ್ರ ಮರಿ ಫಾರ್ಮಲ್ಲಿ ಬಿಟ್ಟು ಬಂದಿದೀವಿ.
ಓಕೆ
ಒಂದೂವರೆ ಲೀಟರ್ ಹಾಲು ನಿನ್ನೆ ರಾತ್ರಿ ಕರೆದಿದ್ದೀನಿ. ಇವಾಗ ನೀವು ಅದ್ರದ್ದು ಅಡರ್ ನೋಡ್ಬೋದು ಎಷ್ಟಿದೆ ಅಂತೇಳಿ, ನಿಮ್ಗೆ ಅದರಲ್ಲೇ ಗೊತ್ತಾಗುತ್ತೆ.
okay okay.
ಏ ಅದೊಂಚೂರು ಸ್ವಲ್ಪ ಹೇಳ್ಸೋದು, ಈ ಫಿಮೇಲ್ ಒಂದ್ ಸ್ವಲ್ಪ ಹೇಳ್ಸೋ.
ಹಾ ಹಾ ಹಾ.
ಅದು ನೋಡಿ ಸರ್, ಒಂದೂವರೆ ಲೀಟರ್ ಹಾಲು ಕೊಡುತ್ತೆ ನಿಮಗೆ ಅದು. ಈಗಲೇ ಬೇಕಿದ್ರೆ ನಿನ್ನೆ ಕರೆದು ನಾವು ಇಲ್ಲೇ ಕರೆದು ಇಲ್ಲೇ ಅಕ್ಕಪಕ್ಕದವ್ರಿಗೆ ಕೊಟ್ಟಿದ್ದೀವಿ.
ಓಕೆ ಓಕೆ. ಹಾ ಹಾ ಹಾ. ಓ ಹಾ ಹಾ ಇದೆ ಖಂಡಿತ.
ಹಾ, ಇದು ಪ್ಯೂರ್ ನಾಟಿ ತಳಿ ಇದು.
ಹಾ ಹೌದು. ಹಾ ಹಾ.
ಇದು ನಾವು ರಾಜಸ್ಥಾನದಿಂದ ನಮ್ಮ ಬೆಂಗಳೂರಿಗೆ ತರಿಸ್ಕೊಂಡಿದೀವಿ.
ಇದು ಇದು ಮಾಡ್ಕೊಂಡಿರೋದಾ? ಹಾ, ತರ್ಸ್ಕೊಂಡಿದ್ದೀರಾ.
ಹಾ, ಅದು ಅಲ್ಲಿ ಏನ್ ನೋಡ್ತಾ ಇದ್ರೆ ಅದು ಬೀಟಲ್ ಅಂತ ಹೇಳ್ಬಿಟ್ಟು, ಅದು ಪಂಜಾಬ್ ಪಂಜ್ ಹೌದು ಸರ್, ಬೀಟಲ್ ಅಂತ ಹೇಳಿ ಅದು ಪಂಜಾಬ್ ತಳಿ ಅದು.
ಹಾ, ಯಾವ್ದು ಸರ್? ಅದಲ್ವಾ? ಹಾ ಓಕೆ. ಹಾ ಹಾ. ಓಕೆ
ಪಂಜಾಬ್ ಮತ್ತೆ ಪಾಕಿಸ್ತಾನ್ ಬಾರ್ಡರ್ ಎಲ್ಲ ಸಿಗುತ್ತೆ ಅದು.
ಓಕೆ.
ಅದು ಅದರ ವಿಶೇಷತೆ ಏನು ಅಂತಂದ್ರೆ ಹೆವಿ ವೆಯ್ಟ್ ಗೇನ್ ಆಗುತ್ತೆ ಸರ್, ವೆಯ್ಟ್ ಗೇನ್ ಆಗುತ್ತೆ.
ಹಾ,
ಪ್ಲಸ್ ಅದು ಮಿಲ್ಕಿಂಗ್ ಗೋಟು ಹೌದು
ಅಂದ್ರೆ ಎಷ್ಟಾಗುತ್ತೆ ವೆಯ್ಟ್ ಗೇನ್ ಅಂತಂದ್ರೆ ಎಷ್ಟು ಸುಮಾರು?
ಸರ್. ಅದು ಒಂದು ಒಂದು ವರ್ಷಕ್ಕೆ ನಿಮಗೆ ಅದು ಅಡಲ್ಟ್ ಒಂದು ಗ್ರೋನ್ ಮೇಲೆ ನಿಮ್ಗೆ ಅರವತ್ತರಿಂದ ಎಪ್ಪತ್ತು ಕೆಜಿ ವರೆಗೂ ಬರುತ್ತೆ.
ಎಪ್ಪತ್ ಹೌದಾ?
ಅದೇ ನೀವು ಎರಡು ವರ್ಷ ಸಾಕಿದವಾಗ ಅದು ನೂರು ಕೆಜಿ ಕ್ರಾಸ್ ಆಗುತ್ತೆ ಸರ್. ಅಪ್ ಟು ನೂರ ಐವತ್ತು ಕೆಜಿ ವರೆಗೂ ಅದು ಬರೋ ಸಾಧ್ಯತೆಗಳಿದೆ.
ಓಕೆ. ನೂರೈವತ್ತು ಕೆ ಜಿವರೆಗೂ?
ಹೌದು ಸರ್, ಅದು ನೂರೈವತ್ತು ಕೆಜಿ ವರೆಗೂ ಬರೋ ಸಾಧ್ಯತೆ.
ಓಕೆ ಓಕೆ.
ಫ್ಯಾಟಿಂಗ್ ಮಾಡಿದ್ರೆ ಬರುತ್ತೆ.
ಬರುತ್ತೆ,
ನಾವು ಬ್ರೀಡಿಂಗ್ ಪರ್ಪಸ್ಸಿಗೆ ಇಟ್ಕೊಂಡಿರೋದ್ರಿಂದ ನಾವು ಮಾಡ್ತಾ ಇಲ್ಲ ಅದನ್ನ.
ಮಾಡಲ್ಲ.
ನಾವು ಅದ್ರಲ್ಲೇ ಕಾನ್ಸ್ಟೆಂಟ್ ಆಗಿ ಇಟ್ಕೊಂಡಿದೀವಿ, ಯಾಕಂದ್ರೆ ಬ್ರೀಡಿಂಗ್ ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳಿ ನಾವು ಅದನ್ನ ಅದಕ್ಕಿಂತ ಜಾಸ್ತಿ ವೆಯ್ಟ್ ಮಾಡಿಲ್ಲ.
ಓಕೆ ಓಕೆ ಓಕೆ. ಹಾ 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 ಹಾ.
ನೀವು ಅದು ನೋಡ್ಬೋದು, ಅದಕ್ಕೆ ಈಗ ಎರಡು ವರ್ಷ ಆಗಿದೆ.
ಓಕೆ ಓಕೆ. ಹಾ ಹಾ.
ಅದು ಇನ್ನೂ ಬೆಳೆಯುತ್ತೆ ಒಂದ್ ಸ್ವಲ್ಪ, ಇನ್ನೂ ಒಂದು ಮೂರು ವರ್ಷದವರೆಗೂ ಬೆಳೆಯುತ್ತೆ.
ಬೆಳೆಯುತ್ತೆ.
ಸೊ ನಾವು ಹೈಟ್ ಬಂದ್ರು ಆ ಹೈಟಿಗೆ ತಕ್ಕನಾಗಿ ವೆಯ್ಟ್ ಮೇಂಟೈನ್ ಮಾಡ್ತೀವಿ ಅಷ್ಟೇನೆ.
ಹಾ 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 ಹಾ.
ಅವಾಗ ಒಂದು ಮತ್ತೇನಾದ್ರೂ ಅದು ಇನ್ನೊಂದು ಎರಡ್ ಮೂರು ಇಂಚ್ ಬೆಳ್ಕೊಂಡ್ರೆ ನಾವೇನೊಂದು ಹತ್ತು ಕೆಜಿ ಎಕ್ಸ್ಟ್ರಾ ಮಾಡಿಸ್ತೀವಿ.
ಹಾ
ಇಲ್ಲ ಅಂದ್ರೆ ಅವಾಗ ಯಾಕಂದ್ರೆ ಹೈಟ್ ಆದವಾಗ ಮೇಕೆ ಒಂಥರ ಸಣ್ಣ ಸಪೂರ ಕಾಣುತ್ತೆ ಅಂತ ಹೇಳಿ ಅವಾಗ ವೆಯ್ಟ್ ಜಾಸ್ತಿ ಮಾಡ್ತೀವಿ.
ಮಾಡಿಸ್ತೀರಾ? ಹಾ ಓಕೆ
ಇಲ್ಲದೆ ಹೋದ್ರೆ ನಾವು ಇದೇ ವೆಯ್ಟ್ ಅಲ್ಲಿ ಇಟ್ಕೊಂಡೆ ಬ್ರೀಡಿಂಗ್ ಮಾಡ್ತೀವಿ.
ಓಕೆ ಸರ್, ಅಕಸ್ಮಾತ್ ಏನಾರು ಬೇಕು ಅನ್ನೋರ್ಗೆ ನಿಮ್ದು ಕಾಂಟ್ಯಾಕ್ಟ್ ನಂಬರು ಡೀಟೇಲ್ ಹೇಳಿ ಸರ್.
ಹಾ ಸರ್, ಅಲ್ಲಿದೆ ನೋಡಿ, ಅದೇ ನಮ್ ಕಾಂಟ್ಯಾಕ್ಟ್ ನಂಬರ್.
ಇಲ್ಲಿ ನೋಡಿ ಸ್ನೇಹಿತರೆ, ಇದು ಇಂದಿರಾ ಫಾರ್ಮ್ ಅಂತ ಐತೆ, ಬೆಂಗಳೂರು, ಇಲ್ಲಿ ನೆಲಮಂಗ್ಲ. ಇಲ್ಲೇ ಕಾಂಟ್ಯಾಕ್ಟ್ ನಂಬರು ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ದಯವಿಟ್ಟು ಯಾರಾದ್ರು ಬೇಕು ಅನ್ನೋರ್ಗೆ ಇವರನ್ನ ಕಾಂಟ್ಯಾಕ್ಟ್ ಮಾಡಿ. Thank you sir.
Thank you sir.
Okay okay.
ಎಲ್ಲ.